ಇವಾಗ ಹಿರೇನೆರ್ತಿಯಿಂದ ಬಸ್ಸಿಗೆ ಹೋಗ್ಬೇಕು ಗಬ್ಬೂರ್ ತನ. ಇವಾಗ ಜಸ್ಟ್ ಹಾವನೂರಿಗೆ ಬಂದ್ವಿ ನೋಡ್ರಿ, ಈಗ ಇಳಿದ್ವಿ. ಜಸ್ಟ್ ಬಂದ ನೋಡ್ರಿ ನಮ್ ತಮ್ಮ. ಮನಿ ಮಸ್ತ್ ಕ್ಲೀನ್ ಐತಿ ಇಲ್ಲೇ. ಅಂಟಿ ನಾವ್ ಬರ್ತೀವಂತ ಗಾರ್ಗಿ ಮಾಡ್ಯಾಳ. ಸೊ ಪಾಲಕ್ ರೈಸ್ ಮಾಡಾತ. ಮೆಣಸಿನ್ಕಾಯಿ, ಚಕ್ಕೆ, ಏಲಕ್ಕಿ ಎಲ್ಲ ಮಸಾಲ ಡಬ್ಬಿ ಐತಿ. ಇವಾಗ ಲಂಚ್. ಹಾಯ್ ಹಾಯ್. ಈ ತರ ಎಲ್ಲ ಮಾಡ್ಕೋಬೇಕು ಇನ್ನೊಂದು. Hi hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ಡೈಲಿ ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ಇವತ್ತು ನಾನು ಲಾಗ್ನ ಬೆಳಗ್ಗೆನ ಸ್ಟಾರ್ಟ್ ಮಾಡೀನಿ, because ನಾವು ಇವತ್ತು ಹೊಂಟೇವಿ ಊರಿಗೆ, ಅದು ಹಾವನೂರಿಗೆ ಹೊಂಟೇವಿ. ಸೊ ಹಾಗಾಗಿ ಇವಾಗ ಹಿರೇನೆರ್ತಿಯಿಂದ ಬಸ್ಸಿಗೆ ಹೋಗ್ಬೇಕು ಗಬ್ಬೂರ್ ತನ. ಇವಾಗ ಹೋಗುನ್ ನಡ್ರಿ, ಎಂಟ್ರ ಬಸ್ಸಿಗೆ ಹೋಗ್ಬೇಕೀಗ. ಸೊ ಇನ್ನ ಬಸ್ ಬರೋ ಟೈಮ್ ಆಗೈತಿ, ಸೆವೆನ್ ಫಿಫ್ಟಿ ಆಗೈತಿ ಆಲ್ರೆಡಿ. ಇನ್ನೊಂದು ಟೆನ್ ಮಿನಿಟ್ಸ್ ಐತಿ, ಹೋಗುನು ಪಟಾಪಟ ಅಂತ. ಇವಾಗ ಜಸ್ಟ್ ಹಾವನೂರಿಗೆ ಬಂದ್ವಿ ನೋಡ್ರಿ, ಈಗ ಇಳಿದ್ವಿ. ಇಲ್ಲೇ ನಮ್ಮ ಬ್ರದರ್ ಬರೋದನ, ಸೊ ಹಂಗಾಗಿ ನಿಂತೀನಿ. ಎಲ್ಲದಾನ ಏನ. ಇವಾಗ ಜಸ್ಟ್ ಬಂದ ನೋಡ್ರಿ ನಮ್ಮ ತಮ್ಮ. ಇವಾಗ ಜಸ್ಟ್ ಬಂದ್ವಿ ನೋಡ್ರಿ. ಹೆಂಗೈತ್ ನೋಡ್ರಿ ಇವ್ರ ಅಡ್ಗೆ ಮನಿ, ಮಸ್ತ್ ಕ್ಲೀನ್ ಐತಿ. ಇಲ್ಲೇ ಎಲೆಕ್ಟ್ರಿಕ್ ಸ್ಟವ್ ಐತಿ. ಸೊ ಇವಾಗ ಅಂಟಿ ನಾವ್ ಬರ್ತೀವಂತ ಗಾರ್ಗಿ ಮಾಡ್ಯಾಳ. ಸೊ ಇವಾಗ ಗಾರ್ಗಿ ತಿನ್ಬೇಕು ಮಸ್ತ್. ಇದ್ರೊಳಗೆ ಇಷ್ಟು ತಗೊಂಡು ಅದಾವ. ಇದು ದೊಡ್ಡದೈತಿ ಇದು ಬಾಕ್ಸ್. ನಮ್ಮ ಮಮ್ಮಿ
ಕಾಫಿ ಇದ್ರ ಕಾಫಿನ ಮಾಡ್ಬಿಡ.
ಮಾಮ ಹೆಂಗಾಗ್ಯಾವ ಗಾರ್ಗಿ?
ಅರ್ಧ ಕಪ್ ಸೂಪರ್.
ಹ್ಮ್
ಒಂದು ತಿಂದು ಬಿಟ್ರೆ ಹೊಳ್ಳಿ ಇನ್ನೊಂದು ಕೇಳಂಗಿಲ್ಲ.
ಅಷ್ಟ್ ದೊಡ್ಡ ಅದಾವ.
ಅಷ್ಟು ಸಣ್ಣ ಅದಾವ.
ಸೊ ಇವಾಗ ಮಧ್ಯಾಹ್ನ ಲಂಚಿಗೆ ಅಂತ ಹೇಳಿ ನಮ್ಮ ಅಂಟಿ ಪಾಲಕ್ ರೈಸ್ ಮಾಡತ್ತಾಳ, ಪಾಲಕ್ ಪಲಾವ್. ಸೊ ಯಾವ ತರ ಮಾಡೋದು ಅಂತ ಹೇಳಿ ಆ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬರ್ರಿ ಶುರು ಮಾಡೋಣ. ಸೊ ಇಲ್ಲಿ ಆಲ್ರೆಡಿ ಎಲ್ಲ ಕಟ್ಟಿಂಗ್ ಮುಗ್ದೈತಿ. ಇಲ್ಲೇ ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಚಕ್ಕಿ, ಆಮೇಲೆ ನೆಕ್ಸ್ಟ್ ಇಲ್ಲಿ ಒಂದೆರಡು ಏಲಕ್ಕಿ ತಗೊಂಡೈತ್ರಿ. ಸೊ ಏಲಕ್ಕಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಹಾಗಾಗಿ. ಆಮೇಲೆ ಒಂದು ನಾಲ್ಕೈದು ಲವಂಗ ತಗೊಂಡೈತಿ. ಆ್ಯಕ್ಚುಲಿ ಜಾಸ್ತಿನ ಅದಾವೆ, ಒಂದು ಏಳೆಂಟು ಅದಾವು. ಸೊ ಇಷ್ಟನ್ನು ತಗೊಂಡೈತಿ. ಈಗ ಈ ಸೈಡ್ ಬಾಳ್ಗಿ ಇಟ್ಟೈತಿ. ಇದು ಎಲೆಕ್ಟ್ರಿಕ್ ಗ್ಯಾಸ್ ಐತ್ರಿ ಇದು. ಸೊ ಇಲ್ಲೇ ಎಣ್ಣೆ ಎಲ್ಲ ಹಾಕೈತಿ. ಇದ್ರ ಒಳಗ ಇವಾಗ ಫ್ರೈ ಮಾಡ್ಬೇಕಂತ. ಇದು ಡಿಫ್ರೆಂಟ್ ಆಗೈತಿ.
ನಾನು ಒಂದ್ಸತಿನೂ ನೋಡಿಲ್ಲ ಈ ತರ ಪಾಲಕ್ ಪಲಾವ್ ಮಾಡೋದು. ಸೊ ಇವಾಗ ಫಸ್ಟ್ ಟೈಮ್ ನೋಡತ್ತೀನಿ. ಆಮೇಲೆ ಟೇಸ್ಟ್ ಯಾವ ತರ ಬರ್ತೈತೆ ಅಂತನೂ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸೊ ಇಲ್ಲೇ ಎಲ್ಲ ಹಾಕೊಳತೈತಿ. ಅವ್ನ ಏನೇನು ತಗೊಂಡಿತ್ತಲ್ರಿ, ಮೆಣಸಿನ್ಕಾಯಿ, ಚಕ್ಕೆ, ಏಲಕ್ಕಿ ಮತ್ತು ಇವಾಗ ಪಾಲಕ್ ಹಾಕ್ತೈತಿ ಇದಕ್ಕೆ. ನೆಕ್ಸ್ಟ್ ಈ ತರ ಫ್ರೈ ಮಾಡ್ಕೋಬೇಕು ನೋಡ್ರಿ ಅದನ್ನ ಎಣ್ಣೆ ಒಳಗ. ಅಂಟಿ ನೋಡ್ರಿ ಇಲ್ಲಿ ಎಷ್ಟ್ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡಾಳ ಎಲ್ಲ. ಎಷ್ಟ್ ಚೆನ್ನಾಗಿ ಕಾಣಿಸ್ತೈತಿ ಹಿಂಗಂದ್ರ ಅಡ್ಗೆ ಮನಿ. ಇವಾಗ ಇದನ್ನೇನು ತಗೊಂಡಿದ್ವಲ್ರಿ, ಪಾಲಕ್ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನ ಜಾರ್ ಒಳಗೆ ಹಾಕೈತಿ. ನೆಕ್ಸ್ಟು ಮಿಕ್ಸಿ ಮಾಡ್ಕೊಂಡ್ ಬರ್ಬೇಕಂದ್ರೆ ಪೇಸ್ಟ್ ಮಾಡ್ಬೇಕು ಇದನ್ನ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಅದ್ರ ಒಳಗ ಆಯಿಲ್ ಹಾಕೊಂಡೈತ್ರಿ. ಆಯಿಲ್ ಬಿಸಿ ಆಗ್ಬೇಕು. ನೆಕ್ಸ್ಟ್ ಇಲ್ಲೆಲ್ಲ ಮಸಾಲ ಡಬ್ಬಿ ಐತಿ, ಇದ್ರೊಳಗಿರೋಂಥ ಎಲ್ಲ ಐಟಮ್ಸು ಆಲ್ಮೋಸ್ಟ್ ಆಲ್ ಹಾಕ್ಬೇಕು. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಸ್ವಲ್ಪ ಕಡ್ಲಿ ಬ್ಯಾಳೆ ಹಾಕೊಂಡೈತಿ ಎಣ್ಣೆ ಒಳಗ.
ಉದ್ದಿನ ಬೇಳೆ, ಕಡ್ಲಿ ಬೇಳೆ,
ಆಮೇಲೆ ಉದ್ದಿನ ಬ್ಯಾಳೆ ಹಾಕೊಂಡೈತಿ, ಆಮೇಲೆ ಶೇಂಗಾ ಕಾಳು ಹಾಕೊಂಡೈತಿ. ಸೊ ಇದಿಷ್ಟು ಐಟಮ್ಸ್ ಹಾಕೈತಿ ಈಗ. ಆಮೇಲೆ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಹಾಕೋಬೇಕು. ಇವಾಗ ಶೇಂಗಾ ಕಾಳೆಲ್ಲ ಫ್ರೈ ಆಗ್ಬೇಕು. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ಉಳ್ಳಾಗಡ್ಡಿ ಮತ್ತು ಮತ್ತೇನೈತಂಟಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡೈತಿ.
ಈರುಳ್ಳಿ, ಹಸಿ ಹಸೆಕಾಯಿ ಹಸೆಕಾಯಿ
ಇದನ್ನ ಆಮೇಲೆ ಹಾಕ್ಬೇಕು.
ಇದು
ಸೊ ಇವಾಗ ಜಸ್ಟ್ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಇಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಈಗ. ನೆಕ್ಸ್ಟ್ ಇಲ್ಲೇನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡೈತಲ್ರಿ ಅವಾಗ, ಸೊ ಇದನ್ನ ಇದಕ್ಕೆ ಹಾಕೊಳ್ಳೋಣ ಅಂತ. ಇವಾಗ ಹುಣಸೆ ಹಣ್ಣು ಹಾಕೊಳತೈತ್ರಿ ಸ್ವಲ್ಪ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಇಲ್ಲೇ ಅಕ್ಕಿ ಹಾಕೊಳತೈತಿ. ಇಲ್ಲೇ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಬಿಟ್ಬಿಟ್ರ ಮುಗೀತ್ ನೋಡ್ರಿ. ಕುಕ್ಕರ್ ಒಂದೆರಡ್ ವಿಷಲ್ ಆಗ್ಬೇಕ್ರಿ, ಅಲ್ಲಿ ತನ ವೇಟ್ ಮಾಡೋಣ ಅಂತ ವೇಟ್ ಮಾಡತೈತಿ. ಸೊ ಅದಾದ್ಮೇಲೆ ಟೇಸ್ಟ್ ಯಾವ ತರ ಬಂದೈತಿ ಏನ ಅಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ಒಂದ್ ಸ್ವಲ್ಪ ತಕೊಂಡ್ ಬರೋಣ. ಗಾಳಿ ಮಸ್ತ್ ಬರ್ತೈತಿ ನೋಡ್ರಿ ಇವ್ರ ಕಿಟಕಿ ಅಂತ, ಈ ಕಿಚನ್ ಕಿಟಕಿ ಅಂತ. ಅಡ್ಗಿ ಮಾಡಕ್ಕೆ ಅಡ್ಗಿ ಮಾಡಕ್ ಏನ್ ಪ್ರಾಬ್ಲಮ್ ಇಲ್ಲ, ಮಸ್ತ್ ಐತಿ ಆಂಟಿ ಯಾರೂರ್. ಇಲ್ಲೇ ನೋಡ್ರಿ ಸೂಪರ್ ಮಿನಿಟ್ ಒಳಗ ಆಟ ಆಡ್ತಾರಲ್ಲ, ಟೈ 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 ಟೈ. ಇದು ವಿಜಿಲ್ ಆಗೇತ್ರಿ. ಇವಾಗ ಓಪನ್ ಮಾಡೋನು. ವಾವ್, ಎಷ್ಟ್ ಮಸ್ತ್ ಕಾಣ್ಸಾತೈತಿ. ಸ್ಮೆಲ್ಲು ಮಸ್ತ್ ಬರತೈತಿ ನೋಡ್ರಿ. ಇವಾಗ ಇದನ್ನ ಟೇಸ್ಟ್ ಮಾಡೋನು. ಇವಾಗ ಮಸ್ತ್ ಪಲಾವು ಆಮೇಲೆ ಮೊಸರು ಚಟ್ನಿ ತಿನ್ಬೇಕು ಇವಾಗ ಲಂಚ್. ಇವಾಗ ಟೇಸ್ಟ್ ಮಾಡಿ ನೋಡೋಣಂತ ಯಾವ ತರ ಆಗೈತಿ ಅಂತ. ಟೇಸ್ಟಿ ಆಗೇ ಇರ್ತೈತಿ, because ಮಸ್ತ್ ಆಗ್ತೈತಿ. ಅಂಟಿ ಮಸ್ತ್ ಮಾಡ್ತಾಳ.
ಹ್ಞೂ, ಸಾಕು ಸಾಕು.
ಹ್ಮ್ ಮಸ್ತ್ ಆಗೈತ್ ನೋಡ್ರಿ. ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡ್ರಿ, ನಿಮ್ಮ ಮನೆಯೊಳಗ ಇಷ್ಟಪಟ್ಟ ಮಾಡ್ತೀರಿ. ಯಾರ್ ಬಂದ್ರಿ ನೋಡ್ರಿ ಇಲ್ಲಿ, ವೀಣಾ. ಇವಾಗ ಜಸ್ಟ್ ಸ್ಕೂಲಿಂದ ಬಂದ್ಲು. Hi hi. ಇಲ್ಲೇ ಕುಂಬಳಕಾಯಿ ಕಡುಬು ಮಾಡಾಕತ್ತಾರ ನೋಡ್ರಿ. ಇಲ್ಲೇ ಕುಂಬಳಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾರ. ಗಾರ್ಗಿಗೆ ಏನೇನೆಲ್ಲ ಹಾಕ್ತಾರ ಅದ ಐಟಮ್ಸ್ ಹಾಕಿರ್ತಾರ. ಸೊ ಅದನ್ನ ಈ ಬಾಳೆ ಎಲೆ ಒಳಗ ಹಾಕಿ ಕ್ಲೋಸ್ ಮಾಡಿ ಕುದಿಸ್ಬೇಕು. ಯಾವ ಥರ ಅಂತ ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ಸ್ವಲ್ಪ ತುಪ್ಪ ಹಚ್ಕೋಬೇಕು ಈ ಎಲಿಗೆ. ಅದಾದ್ಮೇಲೆ ಇಲ್ಲೇನು ಕುಂಬಳಕಾಯ್ದು ಐತಲ್ರಿ, ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನ ಇದ್ರೊಳಗೆ ಹಾಕಿ ನೆಕ್ಸ್ಟ್ ಇದನ್ನ ಕ್ಲೋಸ್ ಮಾಡ್ಬೇಕು. ಇವಾಗ ಇದಕ್ಕೆ ಕ್ಲೋಸ್ ಮಾಡಕಂತ ಹೇಳಿ ಇಲ್ಲಿ ಒಂದು ದಾರ ತಗೊಂಡೈತ್ರಿ. ಸೊ ಈ ದಾರದ್ಲೆ ಕಟ್ಟತೈತಿ. ಇದನ್ನ ಕಟ್ಟಿದಾದ್ಮೇಲೆ ನೆಕ್ಸ್ಟ್ ಈ ಕುಕ್ಕರ್ ಒಳಗ ಕುದಿಯಾಕ ಇಡ್ಬೇಕು. ಇದನ್ನ ಕುದ್ದಾದ್ಮೇಲೆ ರೆಡಿ ಆಗ್ತೈತಿ. ಸೊ ಇವಾಗ ಕಟ್ಟಾಕತ್ತಾರ. ಫೈನಲ್ ಆಗಿ ಯಾವ ತರ ಕಾಣಿಸ್ತೈತಿ ಅಂತ ಆಮೇಲೆ ತೋರಿಸ್ತೀನಿ. ರೆಡಿ ಆಯ್ತು ನೋಡ್ರಿ. ಈ ತರ ಎಲ್ಲ ಮಾಡ್ಕೋಬೇಕು. ಇನ್ನೊಂದಿಷ್ಟು ಇದಿಷ್ಟು ಮಾಡ್ಕೋಬೇಕು ಇವಾಗ. ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೈತ್ರಿ ಈ ತರ. ಇದಕ್ಕ ಸ್ವಲ್ಪ ಅಕ್ಕಿ ಹಾಕ್ಬೇಕಂತ.
ಎರಡಕ್ಕ ಬೆಂದಾವ ಇಲ್ಲಿ ಗೊತ್ತಕ್ಕ.
ಇದು ಅಕ್ಕಿ ಬೆಂದಿದ್ರೆ ಬೆಂದೈತಂತ ಅರ್ಥ. ಆಮೇಲೆ ನೀರ್ ಹಾಕೋಬೇಕು ಇದಕ್ಕ ಫುಲ್. ನೆಕ್ಸ್ಟ್ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಮುಗೀತ್ ನೋಡ್ರಿ.
ಗ್ಯಾಸ್ ಮ್ಯಾಗ ಹಚ್ಚನ ಅದ್ರ ಮ್ಯಾಗ ಹಚ್ಚಿ ಇಡೀ ಗ್ಯಾಸ್.
ಇವಾಗ ಮೂರ್ ವಿಸಿಲ್ ಆಗ್ಬೇಕು. ಇವಾಗ ರೆಡಿ ಆಯ್ತು ನೋಡ್ರಿ. ಮಸ್ತ್ ಕುಂಬಳಕಾಯಿ ಕಡುಬು ಅಂತ ಹೇಳಿ ಕರೀತಾರೆ ಇದಕ್ಕೆ. ಸೊ ಇವಾಗ ಅದನ್ನ ದಾರ ಎಲ್ಲ ಉಚ್ಚಿ ಒಳಗಡೆ ಈ ತರ ಇರ್ತೈತಲ್ರಿ, ಇದೆಲ್ಲ ಬೆಂದಿರ್ತೈತಿ. ಸೊ ಟೇಸ್ಟಿ ಆಗಿರ್ತೈತಿ ನೋಡ್ರಿ. ಇದ್ರದ್ದು ಫುಲ್ ರೆಸಿಪಿನ ನಾನು ನೆಕ್ಸ್ಟ್ ಟೈಮ್ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಹಂಗ ಇಲ್ಲೇ ಮೊನ್ನೆ ನಾನು ಪಾವ್ ಬಜ್ಜಿ ಮಾಡಿದ್ದೆ ರೀ ನಮ್ಮ ಊರೊಳಗ. ಸೊ ಅದ ರೆಸಿಪಿನ ಶೇರ್ ಮಾಡ್ಕೊಳತ್ತೀನಿ ಇವಾಗ. ಏನ್ ಸ್ಪೆಷಲ್ ಮಮ್ಮಿ ಇವತ್ತು?
ಪಾವ್ ಬಜ್ಜಿ.
ಇವತ್ತು ಪಾವ್ ಬಜ್ಜಿ ಮಾಡಾಕತ್ತೀವಿ ನಾವು ನಮ್ಮ ಮನಿ ಒಳಗ. ಇಲ್ಲೇ ಬೆಣ್ಣೆ ಎಲ್ಲ ಕರಗಿದಾದ್ಮೇಲೆ ನೆಕ್ಸ್ಟ್ ನಾನಿಲ್ಲೇ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತ onion, tomato, capsicum, coriander, so ಇದನ್ನಿಷ್ಟನ್ನು ಹಾಕ್ಬೇಕು. ಹಂಗ ನಾನು ಇಲ್ಲೇ ಜೀರಿಗೆ ಮಿಸ್ ಮಾಡಿದ್ದೆ ರೀ. ಸೊ ಇವಾಗ ಜೀರಿಗೆ ಹಾಕಾಕತೈತಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಇಲ್ಲೇ ಬೇಯಿಸಿಟ್ಟಿದ್ದ ಆಲೂಗಡ್ಡಿನೂ ಸ್ಮ್ಯಾಶ್ ಮಾಡ್ಕೊಂಡೈತಿ. ನೆಕ್ಸ್ಟ್ ಇಲ್ಲೇ ಹಸಿ ಬಟಾಣಿನೂ ನೀವು ಯೂಸ್ ಮಾಡ್ಬೋದು. ಇಲ್ಲೇ ನಮ್ಮ ಹತ್ರ ಅವೈಲೇಬಲ್ ಇರ್ಲಿಲ್ಲ. ಸೊ ಹಂಗಾಗಿ ನಾನು ಇಲ್ಲೇ ಒಣ ಬಟಾಣಿನ ರಾತ್ರಿ ನೆನೆ ಹಾಕಿ ಆಮೇಲೆ ಅದನ್ನ ಕುದಿಸಿ ಮತ್ತ್ ಸ್ಮ್ಯಾಶ್ ಮಾಡಾತೈತಿ. ನೆಕ್ಸ್ಟ್ ಈ ಸೈಡ್ ಒಗ್ಗರ್ಣಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವಲ್ಪ ಖಾರದ ಪುಡಿ, ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ, ಆಮೇಲೆ ಸ್ವಲ್ಪ ಮಸಾಲಾ ಪುಡಿ, ಅದು ಪಾವ್ ಭಾಜಿ ಮಸಾಲ ಐತ್ರಿ. ಸೊ ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರ್ ಹಾಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ನಾವೇನ್ ಆಲೂಗಡ್ಡಿ ಮತ್ತು ಬಟಾಣಿ ತಗೊಂಡಿದ್ವಲ್ಲ, ಸೊ ಅದನ್ನು ಈ ಒಗ್ಗರ್ಣಿಗೆ ಹಾಕಿ ಮತ್ತೆ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗೀತ್ ನೋಡ್ರಿ, ಬಾಜಿ ರೆಡಿ ಆಯ್ತು. ನೆಕ್ಸ್ಟ್ ಇನ್ನ ಪಾವ್ ರೆಡಿ ಮಾಡ್ಕೋಬೇಕ್ರಿ. ಇಲ್ಲೇ ಸ್ವಲ್ಪ ಬೆಣ್ಣೆ ಹಾಕೊಂಡು ಅದಾದ್ಮೇಲೆ ಬನ್ ತಗೊಂಡು ಅದ್ರ ಮೇಲೆ ಬೇಯಿಸ್ಕೋಬೇಕು ನೋಡ್ರಿ. ಸೊ ಇಷ್ಟ ಪಾವ್ ಭಾಜಿ. ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡ್ರಿ, ಚೆನ್ನಾಗಿರ್ತೈತಿ ಟೇಸ್ಟ್ ಮಾತ್ರ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ.